Belagavi ಯ ಮೀಸಲು ಅರಣ್ಯ ಪ್ರದೇಶದಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ನಡೀತಾ ಇದೆ. republic kannada ನಿರಂತರವಾಗಿ ಅಕ್ರಮ ಗಣಿಗಾರಿಕೆ ವಿರುದ್ಧ ಸಮರ ಸಾರಿಸಲೇ ಇದೆ. Belagavi ಯಲ್ಲಿ ಕಣ್ಣಿದ್ದು ಕುರುಡರಾದ್ರ ಗಣಿ ಇಲಾಖೆ ಅಧಿಕಾರಿಗಳು ಅನ್ನೋ ಅನುಮಾನ. ಖಾನಾಪುರ ತಾಲೂಕಿನ ಹಾರೋರಿ ಗ್ರಾಮದ ಮೀಸಲು ಅರಣ್ಯ ಪ್ರದೇಶದಲ್ಲಿ ಕಲ್ಲು ಗಣಿಗಾರಿಕೆ ನಡೀತಾ ಇದೆ. ಅನುಮತಿ ಪಡೆಯದೆ ಬೇಕಾಬಿಟ್ಟಿ ಕಲ್ಲನ್ನ ಲೂಟಿ ಹೊಡೆಯಲಾಗ್ತಾ ಇದೆ. ಸರ್ಕಾರದ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಆ ಮೂಲಕ ಉಂಟು ಮಾಡಲಾಗ್ತಾ ಇದೆ.
ಕಾನೂನು ಕಾಯ್ದೆ ಈಗ ಗೊತ್ತಿಲ್ಲ ಅಂತ ತಿಳ್ಕೊಬೇಡ ನೀ.
ಹ್ಮ್
ಜಡ್ಜ್ ಸಾಹೇಬ್ರು, ಸಿ ಎಂ ಅದ್ ಏನಂತಾರು, ಕೈಗಾರಿಕೆ ಮಂದಿ ದುಡ್ಕೊಂಡ್ ತಿನ್ನವ್ರು. ಅದಕ್ಕ
ನಿಮಗ ಇಲ್ಲಿ ಇಲ್ಲಿ ನೋಡ್ರಿ, ನಾವು ಏನ್ ನಿಮ್ಗೆ ಇಲ್ಲಿ ನಿಮ್ ಬಡವರದ್ರಿ, ನಿಮ್ಮನ್ನ ಮನೆಗ್ ಮಣ್ಣು ಕೊಡ್ಬೇಕಂತ ಬಂದಿಲ್ಲ.
ನೀವು ಇಷ್ಟ ಹತ್ತು ಕಿಲೋಮೀಟರ್ ಮೇಲೆ ಹೆಂಗ್ ಬಂದಿರಿ?
ಹೇಳೋದ್ ಕೇಳಿಲ್ಲ, ನಾವ್ ನೀವು ಮಣ್ಣು ಕೊಡ್ಬೇಕಂತ ಬಂದಿಲ್ಲ. ಇಲ್ಲಿ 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 ಇಷ್ಟೆಲ್ಲಾ ಮಾಡತ್ತಿರಲ್ಲ, ಇದಕ್ಕೆ ಅನುಮತಿ ತಗೊಂಡ್ ನಿಮ್ಗೆ ಯಾರು ಮಾಡ್ತಾರ ಪ್ರಶ್ನೆ?
ಆ ಮಣ್ಣ ಕೊಡಾಕ ಬಂದಿರಿ ನೀವು.
ನಾ ಮಾಡ್ತೇನೆ.
ಏ ಅಲ್ಲಿ ಅಪ್ಲಿಕೇಶನ್ ಹಾಕಿದೇವ್ರಿ, ದುಡ್ಡಿಲ್ಲ ನಮ್ ಕಡೆ ಕಟ್ಟಾಕ.
ಹಾ, ಎಷ್ಟು ಎಷ್ಟು ದುಡ್ಡಿಲ್ಲ?
ಅದ್ ಕೇಳ್ಬೇಕು
ಏ ನಾನ್ ಕೇಳಿದೆ ನಿಮ್ಮ ಆಫೀಸರ್ನ, ಗಣಿ ಇಲಾಖೆಯವ್ರನ್ನ ಕೇಳೇ ಇಲ್ಲಿ ಬಂದ.
ನೀವು. ನಿಮ್ಗೂ ಗೊತ್ತು, ನಿಮಗೂ ಗೊತ್ತು.
ನಮ್ಗ್ ಗೊತ್ತಿದ್ರ ನಾವ್ ಗೊತ್ತಿದ್ರ ಹೊಕ್ಕೇವೆ.
ನೀವು ಇಲ್ಲಿ ಅಲ್ಲೇ ಹೆಂಗ್ ಬಂದಿರಿ? ನೀವು ಇಲ್ಲಿ ಹೆಂಗ್ ಹೆಂಗ್ ಬಂದಿರಿ?
ನಮಗ್ ಮಾಹಿತಿ ಬಂದೈತಿ, ನಮಗ್ ಮಾಹಿತಿ ಬಂದ.
ಇಷ್ಟು ಜನ ಈಗ ಹೆಂಗ್ ಮಾಹಿತಿ ಸಿಕ್ತ್ ನಿಮ್ಗ? ದುಡ್ಕೊಂಡ್ ತಿನ್ನವ್ರ ತಾಗ್ಯಾತ.
ಏ ನಿಮ್ ಹೆಸರು ಹೇಳಣ್ಣ.
ನನ್ನ ಹೆಸರು ಬೀಳೋ ಮಾರಾಯ, ನಿನ್ನ ಹೆಸರು ಹಾಕೋ ಅಂತ ಹೆಸರು ನಮ್ದಿಲ್ಲ.
ಅಲ್ಲ, ನಿನ್ ಹೆಸರು ಹೇಳ.
ನಿಮ್ ಡಾಕ್ಯುಮೆಂಟ್ ತೋರಿಸ್ತಂದೇಳ್ರಿ.
ಮತ್ ಬೇರೆ ಕಡೆ ನನಗೆ ಎಲ್ಲೇ ಬೇರೆ ಕಡೆ ಮಾಹಿತಿ ಇದ್ರೆ ರೀ, ಇಮಿಡಿಯೇಟ್ ಅಲ್ಲೇ ಹೋಗ್ತಾನ. ಈಗ ಇಲ್ಲಿ ಹೆಂಗ್ ಎಲ್ಲೆಲ್ಲ ಹೇಳೋಣ.
ಈಗ ಇನ್ನ ಮೂರ್ ಮೂರ್ ಕಡೆ ಚಾಲೋ ಐತಿ. ನಾ
ನಿಮ್ ಗಮನಕ್ಕೆ ಏನಾರ ಇದೆ ಸರ?
ಇಲ್ಲ ಇಲ್ಲ, ನಾ ಅದೇ ಅಟೆಂಡ್ ಮಾಡ್ತೀನಿ ತಗೋರಿ, ನೋಡ್ತೇನೆ ರೀ, ಅಟೆಂಡ್ ಮಾಡ್ತೇನೆ.
ಆಯ್ತು ಸರ, ನಿಮ್ ಅಲ್ಲ ನಿಮ್ಗೆ ಇಷ್ಟೆಲ್ಲಾ ಮಾಡಿದ್ರೆ ಗಮನಕ್ಕೆ ಇರ್ಬೇಕಲ್ವಾ ಅಂತ.
ಇಲ್ಲ ಸಾಹೇಬ್ರೆ, ಅದ ಅಷ್ಟು ಇಂಟೀರಿಯರ್ ಯಾವ್ದು ಹಾರೂರಿ ಅಂದ್ರೆ ಇಂಟೀರಿಯರ್ ವಿಲೇಜ್ ಸರ್ ಅದು.
ಇಲ್ಲ ಇಲ್ಲೇ ಕಾರ್ಡ್ ಐತೆ ಸರ, ರಸ್ತೆ ಪಕ್ಕದಾಗ ಐತೆ.
ಅದ ಅದ ಇಂಟೀರಿಯರ್ ಐತಲ್ರಿ.
ಹಾ ಹಾ, ನಿಮ್ಮವ್ರ ಯಾರ ಯಾರ ಅದಾರ ಏನ್ ಸರ್ ಈ ಖಾನಾಪುರದಾಗ?
ನಮ್ಮವ್ರು ಯಾರು ಇಲ್ರಿ ಅಲ್ಲಿ ಈಗ ನಮ್ಮ ಆಫೀಸ್ ಇದೆ.
ಹಾ, ಇಲ್ಲಿ ಇವ್ರು ಕೇಳಿದ್ರ ನಮ್ಗೇನ ನಮ್ಗ ಧಮಕಿ ಹಾಕ್ತಾರ್ರಿ.
ಹಿಂಗ ಸರಿ
ಹ್ಮ್
ಮಾತಾಡ್ತೀನಿ ತಗೋ, ತಹಶೀಲ್ದಾರ್ ಮಾತಾಡ್ತೇನೆ, ಎಲ್ಲ ಮಾತಾಡ್ತೇನೆ.
ಹಾ, ಕುಂದಾನಗರಿ Belagavi ಯಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆಯನ್ನ ರಾಜಾರೋಷವಾಗಿ ಮಾಡ್ತಿದ್ರು ಕೂಡ ಇಲ್ಲಿ ಯಾರು ಕೂಡ ಕೇಳೋರಿಲ್ಲ, ಹೇಳೋರಿಲ್ಲ.
ಅದ ಅಟೆಂಡ್.
ದೃಶ್ಯದಲ್ಲಿ ಗಮನಿಸಬಹುದು, belagavi ಜಿಲ್ಲೆ ಖಾನಾಪುರ ತಾಲೂಕಿನ ಹಾರೂರಿ ಅನ್ನೋ ಒಂದು ಗ್ರಾಮದಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆಯನ್ನ ಮಾಡ್ತಿದ್ರು ಕೂಡ ಸಂಬಂಧಿಸಿದ ಅಧಿಕಾರಿಗಳಿರ್ಬೋದು, ಸಂಬಂಧಿಸಿದ ಅರಣ್ಯ ಇಲಾಖೆ ಇರ್ಬೋದು, ಪೊಲೀಸರು ಇರ್ಬೋದು ಮತ್ತು ಜೊತೆಗೆ ಗಣಿ ಮತ್ತು ಭೂ ಇಲಾಖೆ ಭೂ ಏನು ಇಲಾಖೆ ಅಧಿಕಾರಿಗಳು ಕೂಡ ಬಂದಿಲ್ಲ. ನಮ್ ಜೊತೆಗೆ ಇಲ್ಲಿ ಮಾಲೀಕರಿದ್ದಾರೆ, ಅವರನ್ನು ಕೂಡ ನಾನು ಮಾತಾಡ್ತೀನಿ. ಸರ್, ಎಲ್ಲಿ ಹೊಂಟಿದ್ರಿ?
ಮಾಲೀಕರಲ್ಲ, ಕೈಗಾರಿಕೆ ಕಲ್ಲು ಹೊಡೆಯವರು, ದುಡ್ಕೊಂಡ್ ತಿನ್ನೋರು.
ಎಲ್ಲಿ ಹೊಂಟ ಸರ್ ಇದು?
ಎಲ್ಲಿ ಹೊಂಟಿಲ್ಲ, ಇಲ್ಲಿ ಗಟರ್ ಹೊಂಟಿದಿ, ಇಲ್ಲಿ ಪುಕಟ್ ಆಗ್ಯಾದೇವಿ ಫ್ರೀ. ಹಾ, ಯಾರ ಇಲ್ಲ, ನಾವು ದುಡ್ಕೊಂಡ್ ತಿನ್ನದೇವ್ ಸಂತ.
ಇಲ್ಲಿ ಯಾರು ಮಾಡ್ತಾರೆ?
ಮೊದಲು ಲೀಸ್ ಇತ್ತು, ಲೀಸ್ ಇತ್ತು. ಯಾಕೆ ಅಂದ್ರೆ ನಾವು ಈ ಭಾರತ ದೇಶದವ್ರು ಈ ವಸ್ತು ಇವು ಜಗತ್ತದ
ಅಲ್ಲ, ಏನ್ ಬೇಕಾದ್ರೂ ಮಾಡ್ಬೋದಾ?
ಏನ್ ಬೇಕಾದ್ರೆ ನೀವ್ ಏನ್ ಮಾಡ್ಕೊಂಡ್ ತಿನ್ನತಿರಲ್ಲ ಅದ ನಾವು ಮಾಡ್ಕೊಂಡ್ ತಿನ್ನತ್ತೇವು.
ಅಲ್ಲಲ್ಲ, ಅದನ್ನ ಪ್ರಶ್ನೆ ಮಾಡತ್ತೀನಿ. ಅನುಮತಿ ತಗೊಂಡಿರಿ?
ಆ ನಮ್ಮಂತ ಇತ್ತು, ನಮ್ ಕಡೆ ಈಗ ದುಡ್ಡಿಲ್ಲ. ಈಗ ಅಪ್ಲಿಕೇಶನ್ ಹಾಕಿದೀವಿ ಮೈನ್ ಜಿವಾಲಿಸ್ಗ, ರೊಕ್ಕ ಇಲ್ಲ. ನಿಮ್ ಕಡೆ ರೊಕ್ಕ ಇದ್ರ ಕೊಡಿ, ಪಾಸ್ ತೆಗಿತೀವಿ.
ಎಷ್ಟು ಎಷ್ಟು ಅನುಮತಿ ಅಂದ್ರೆ ರೊಕ್ಕ ಎಷ್ಟು?
ಈಗ ಅವರು ಬಾಕಿ ತುಂಬಾ ಅನ್ನತ್ತಾರ ತಿಳಿದು. ನಮ್ ಕಡೆ ಅಷ್ಟು ದುಡ್ಡಿಲ್ಲ. ಎಷ್ಟು ಅದ್ರ ನಿಮ್ಮ ಮೈನ್ ಜಿವಾಲಿಸ್ ಕೇಳ್ರಿ.
ಅಲ್ಲ, ತುಂಬಬೇಕಲ್ಲ ತುಂಬಬೇಕಲ್ಲ.
ಅದ ರೀ ಸರ, ನಾವ್ ದುಡಿಯೋದು ಐದು ರೂಪಾಯಿ, ತುಂಬೋದು ಐದ್ನೂರು ರೂಪಾಯಿ. ಎಲ್ಲಿಂದ ದುಡಿಬೇಕು ಕುಡ ಕೊಡಬೇಕು ತಿಳಿತು?
ಹಾ, ಅಲ್ಲ, ಮತ್ತೆ ನೀವ್ ಏನ್ ಬೇಕಾದ್ರೂ ಮಾಡ್ಬೋದಾ?
ನಿಮ್ಗೆ ಯಾರು ಹೇಳಿರಿ ಏನ್ ಬೇಕಾದ್ ಮಾಡತ್ತಾರಂತ?
ಮತ್ ಇದೆಲ್ಲ ಎಷ್ಟು ಹೋಗಿದೆ ಕಲ್ಲ?
ಎಷ್ಟು ಹೋಗಿದೆ ಅಂದ್ರೆ ಹತ್ತು ವರ್ಷ ಲೀಸ್ ಇತ್ತು ತಿಳಿತು.
ಹ್ಮ್
ಆ ಹತ್ತು ಲೀಸ್ನ್ಯಾಗ ಹೊಡೆದಿವಿ. ಈಗ ಎಲ್ಲಾರ ಸರ್ಕಾರಿ ಮನಿ ಗಿನಿ ನಡೀತೆ ಅಂದ್ರ ನಾವ್ ಅಷ್ಟ ಅವ್ರ ಸಣ್ಣ ಪುಟ್ಟ ಕಲ್ಲು ಕೊಡ್ತೀವಿ ಇಷ್ಟ. ಬಾಕಿ ಏನ್ ಹಿವಿ ನಡೆಯಂಗಿಲ್ಲ ಇಲ್ಲಿ.
ಅಲ್ಲ, ನೀವು ಅಷ್ಟೇ ಇದಾರೆ, ಮತ್ ಬೇರೆದವ್ರು ಯಾರೋ ಒಯ್ತಾರ?
ಇಲ್ಲ ಇಲ್ಲ ಇಲ್ಲ, ಆ ಒಂದ್ ನಾಲ್ಕೈದು ಜನ ಅಷ್ಟ ಅದೇವು. ಹಾ ಹಾ
ಅನ್ನ ಅನುಮತಿ ಇಲ್ಲ, ಇನ್ನ ಏನು ಇದು ಪರ್ಮಿಷನ್ ತಗೊಂಡಿಲ್ಲ.
ಪರ್ಮಿಷನ್ ಇತ್ರಿ, ಅಪ್ಲಿಕೇಶನ್ ಹಾಕಿದೇವು ಮೈನ್ ಜಿವಾಲಿಸ್ ಆಫೀಸಿಗ, ಬಾಕಿ ಕಟ್ಟ ಅನ್ನತ್ತಾರ.
ಅಲ್ಲಲ್ಲ ಅಲ್ಲ, ತಪ್ಪಲ್ಲ ಸರ್, ತಪ್ಪಲ್ಲ. ಅನುಮತಿ ಆದ್ಮೇಲೆ ಎಲ್ಲ ಈ ರೀತಿ ಅಲ್ಲಿ ಹಿಂಗ್ ಕಲ್ ತಗೋ.
ಏನ್ ತಪ್ಪ ಅನ್ನತ್ತೀರಿ ನೀವು? ದುಡ್ಕೊಂಡ್ ತಿನ್ನೋದ್ ತಪ್ಪ ಅಲ್ಲ. ನೀವು ನನಗೆ ಹೇಳಿ ದುಡ್ಕೊಂಡ್ ತಿನ್ನೋದ್ ತಪ್ಪ ಏನ್ ತುಡುಗು ತುಡುಗು ಮಾಡೋದು?
ನಾ ನಾ ಏ ನಾ ಏನ್ ಕೇಳತ್ತೀನಿ
ನೀವು ಕೇಳೋದ್ ಬೇಡ, ನೀವು ನನಗೆ ಹೇಳ್ರಿ, ದುಡ್ಕೊಂಡ್ ತಿನ್ಬೇಕೋ ಏನಿಲ್ಲ?
ಈ ರೀತಿ.
Belagavi ಯ ಮೀಸಲು ಅರಣ್ಯ ಪ್ರದೇಶದಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ನಡೀತಾ ಇದೆ. republic kannada ನಿರಂತರವಾಗಿ ಅಕ್ರಮ ಗಣಿಗಾರಿಕೆ ವಿರುದ್ಧ ಸಮರ ಸಾರಿಸಲೇ ಇದೆ. Belagavi ಯಲ್ಲಿ ಕಣ್ಣಿದ್ದು ಕುರುಡರಾದ್ರ ಗಣಿ ಇಲಾಖೆ ಅಧಿಕಾರಿಗಳು ಅನ್ನೋ ಅನುಮಾನ. ಖಾನಾಪುರ ತಾಲೂಕಿನ ಹಾರೋರಿ ಗ್ರಾಮದ ಮೀಸಲು ಅರಣ್ಯ ಪ್ರದೇಶದಲ್ಲಿ ಕಲ್ಲು ಗಣಿಗಾರಿಕೆ ನಡೀತಾ ಇದೆ. ಅನುಮತಿ ಪಡೆಯದೆ ಬೇಕಾಬಿಟ್ಟಿ ಕಲ್ಲನ್ನ ಲೂಟಿ ಹೊಡೆಯಲಾಗ್ತಾ ಇದೆ. ಸರ್ಕಾರದ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಆ ಮೂಲಕ ಉಂಟು ಮಾಡಲಾಗ್ತಾ ಇದೆ.
ಕಾನೂನು ಕಾಯ್ದೆ ಈಗ ಗೊತ್ತಿಲ್ಲ ಅಂತ ತಿಳ್ಕೊಬೇಡ ನೀ.
ಹ್ಮ್
ಜಡ್ಜ್ ಸಾಹೇಬ್ರು, ಸಿ ಎಂ ಅದ್ ಏನಂತಾರು, ಕೈಗಾರಿಕೆ ಮಂದಿ ದುಡ್ಕೊಂಡ್ ತಿನ್ನವ್ರು. ಅದಕ್ಕ
ನಿಮಗ ಇಲ್ಲಿ ಇಲ್ಲಿ ನೋಡ್ರಿ, ನಾವು ಏನ್ ನಿಮ್ಗೆ ಇಲ್ಲಿ ನಿಮ್ ಬಡವರದರಿ, ನಿಮ್ಮನ್ನ ಮನೆಗ್ ಮಣ್ಣು ಕೊಡ್ಬೇಕಂತ ಬಂದಿಲ್ಲ.
ನೀವು ಇಷ್ಟ ಹತ್ತು ಕಿಲೋಮೀಟರ್ ಮೇಲೆ ಹೆಂಗ್ ಬಂದಿರಿ?
ಹೇಳೋದ್ ಕೇಳಿಲ್ಲ, ನಾವು ನೀವು ಮಣ್ಣು ಕೊಡ್ಬೇಕಂತ ಬಂದಿಲ್ಲ. ಇಲ್ಲಿ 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 ಇಷ್ಟೆಲ್ಲ ಮಾಡತ್ತಿರಲ್ಲ, ಇದಕ್ಕೆ ಅನುಮತಿ ತಗೊಂಡ್ ನಿಮ್ಗೆ ಯಾರು ಮಾಡ್ತಾರ ಪ್ರಶ್ನೆ?
ಆ ಮಣ್ಣ ಕೊಡಾಕ ಬಂದಿರಿ ನೀವು.
ನಾ ಮಾಡ್ತೇನೆ.
ಏ ಲೀ ಅಪ್ಲಿಕೇಶನ್ ಹಾಕಿದೇವ್ರಿ, ದುಡ್ಡಿಲ್ಲ ನಮ್ ಕಡೆ ಕಟ್ಟಾಕ.
ಹಾ, ಎಷ್ಟು ಎಷ್ಟು ದುಡ್ಡಿಲ್ಲ?
ಅದ್ ಕೇಳ್ಬೇಕು
ಏ ನಾನ್ ಕೇಳಿದೆ ನಿಮ್ಮ ಆಫೀಸರ್ನ, ಗಣಿ ಇಲಾಖೆಯವ್ರನ್ನ ಕೇಳೇ ಇಲ್ಲಿ ಬಂದ.
ನೀವು. ನಿಮ್ಗೂ ಗೊತ್ತು, ನಿಮ್ಗೂ ಗೊತ್ತು.
ನಮ್ಗ್ ಗೊತ್ತಿದ್ರ ನಾವ್ ಗೊತ್ತಿದ್ರ ಹೊಕ್ಕೇವೆ.
ನೀವು ಇಲ್ಲಿ ಅಲ್ಲೇ ಹೆಂಗ್ ಬಂದಿರಿ? ನೀವು ಇಲ್ಲಿ ಹೆಂಗ್ ಹೆಂಗ್ ಬಂದಿರಿ?
ನಮಗ್ ಮಾಹಿತಿ ಬಂದೈತಿ, ನಮಗ್ ಮಾಹಿತಿ ಬಂದ.
ಇಷ್ಟು ಜನ ಈಗ ಹೆಂಗ್ ಮಾಹಿತಿ ಸಿಕ್ತ್ ನಿಮ್ಗ? ದುಡ್ಕೊಂಡ್ ತಿನ್ನವ್ರ ತೆಗ್ಯಾತ.
ಏ ನಿಮ್ಮ ಹೆಸರು ಹೇಳಣ್ಣ.
ನನ್ನ ಹೆಸರು ಬೀಳೋ ಮಾರಾಯ, ನಿನ್ನ ಹೆಸರು ಹಾಕೋ ಅಂತ ಹೆಸರು ನಮ್ದಿಲ್ಲ.
ಅಲ್ಲ, ನಿನ್ನ ಹೆಸರು ಹೇಳ.
ನಿಮ್ಗೆ ಡಾಕ್ಯುಮೆಂಟ್ ತೋರಿಸ್ತಂದೇಳ್ರಿ.
ಮತ್ ಬೇರೆ ಕಡೆ ನನಗೆ ಎಲ್ಲೇ ಬೇರೆ ಕಡೆ ಮಾಹಿತಿ ಇದ್ರೆ ರೀ, ಇಮಿಡಿಯೇಟ್ ಅಲ್ಲೇ ಹೋಗ್ತಾನ. ಈಗ ಈಗ ಹೆಂಗ್ ಎಲ್ಲೆಲ್ಲ ಹೇಳೋಣ.
ಈಗ ಇನ್ನ ಮೂರ್ ಮೂರ್ ಕಡೆ ಚಾಲೂ ಐತಿ. ನಾ
ನಿಮ್ ಗಮನಕ್ಕೆ ಏನಾರ ಇದೆ ಸರ?
ಇಲ್ಲ ಇಲ್ಲ, ನಾ ಅ- ಅದೇ ಅಟೆಂಡ್ ಮಾಡ್ತೀನಿ ತಗೋರಿ, ನೋಡ್ತೇನೆ ರೀ, ಅಟೆಂಡ್ ಮಾಡ್ತೀನಿ.
ಆಯ್ತು ಸರ, ನಿಮ್ ಅಲ್ಲ ನಿಮ್ಗೆ ಇಷ್ಟೆಲ್ಲ ಮಾಡಿದ್ರೆ ಗಮನಕ್ಕೆ ಇರ್ಬೇಕಲ್ವಾ ಅಂತ.
ಇಲ್ಲ ಸಾಹೇಬ್ರೆ, ಅದ ಅದು ಅಷ್ಟು ಇಂಟೀರಿಯರ್ ಯಾವ್ದು ಹಾರೂರಿ ಅಂದ್ರೆ ಇಂಟೀರಿಯರ್ ವಿಲೇಜ್ ಸರ್ ಅದು.
ಇಲ್ಲ ಇಲ್ಲೇ ಕಾಡ್ ಐತೆ ಸರ, ರಸ್ತೆ ಪಕ್ಕದಾಗ ಐತೆ.
ಅದ ಅದ ಇಂಟೀರಿಯರ್ ಐತಲ್ರಿ.
ಹಾ ಹಾ ನಿಮ್ಮವ್ರು ಯಾರ ಯಾರ ಅದಾರ ಏನ್ ಸರ್ ಈ ಖಾನಾಪುರದಾಗ?
ನಮ್ಮವ್ರು ಯಾರು ಇಲ್ರಿ ಅಲ್ಲಿ ಈಗ.
ಹಾ, ಇಲ್ಲಿ ಇವ್ರು ಕೇಳಿದ್ರ ನಮ್ಗೇನ ನಮ್ಗ ಧಮಕಿ ಹಾಕ್ತಾರ್ರಿ.
ಆಫೀಸ್ ಇದೆ. ಹಿಂಗಾಕತ್ತರಿ.
ಹ್ಮ್
ಮಾತಾಡ್ತೀನಿ ತಗೋ, ತಹಶೀಲ್ದಾರ್ ಮಾತಾಡ್ತೇನೆ, ಎಲ್ಲ ಮಾತಾಡ್ತೇನೆ.
ಹಾ.
ಅದ ಅಟೆಂಡ್.
ಕುಂದಾನಗರಿ belagavi ಯಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆಯನ್ನ ರಾಜಾರೋಷವಾಗಿ ಮಾಡ್ತಿದ್ರು ಕೂಡ ಇಲ್ಲಿ ಯಾರು ಕೂಡ ಕೇಳೋರಿಲ್ಲ, ಹೇಳೋರಿಲ್ಲ. ದೃಶ್ಯದಲ್ಲಿ ಗಮನಿಸಬಹುದು, belagavi ಜಿಲ್ಲೆ ಖಾನಾಪುರ ತಾಲೂಕಿನ ಹಾರೂರಿ ಅನ್ನೋ ಒಂದು ಗ್ರಾಮದಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆಯನ್ನ ಮಾಡ್ತಿದ್ರು ಕೂಡ ಸಂಬಂಧಿಸಿದ ಅಧಿಕಾರಿಗಳಿರ್ಬೋದು, ಸಂಬಂಧಿಸಿದ ಅರಣ್ಯ ಇಲಾಖೆ ಇರ್ಬೋದು, ಪೊಲೀಸರು ಇರ್ಬೋದು ಮತ್ತು ಜೊತೆಗೆ ಗಣಿ ಮತ್ತು ಭೂ ಇಲಾಖೆ ಭೂ ಏನು ಇಲಾಖೆ ಅಧಿಕಾರಿಗಳು ಕೂಡ ಬಂದಿಲ್ಲ. ನಮ್ ಜೊತೆಗೆ ಇಲ್ಲಿ ಮಾಲೀಕರಿದ್ದಾರೆ, ಅವರನ್ನು ಕೂಡ ನಾನು ಮಾತಾಡ್ತೀನಿ. ಸರ್, ಎಲ್ಲಿ ಹೊಂಟಿದ್ರಿ?
ಮಾಲೀಕರಲ್ಲ, ಕೈಗಾರಿಕೆ ಕಲ್ಲು ಹೊಡೆಯವರು, ದುಡ್ಕೊಂಡ್ ತಿನ್ನೋರು.
ಎಲ್ಲಿ ಹೊಂಟ ಸರ್ ಇದು?
ಎಲ್ಲಿ ಹೊಂಟಿಲ್ಲ, ಇಲ್ಲಿ ಗಟರ್ಕೊಂಡಿದ್ವಿ, ಇಲ್ಲಿ ಪುಕಟ್ ಆಗ್ಯಾದೇವಿ ಫ್ರೀ. ಹಾ, ಯಾರ ಇಲ್ಲ, ನಾವು ದುಡ್ಕೊಂಡ್ ತಿನ್ನದೇವ್ ಸಂತ.
ಇಲ್ಲಿ ಯಾರು ಮಾಡ್ತಾರೆ?
ಮೊದಲು ಲೀಸ್ ಇತ್ತು, ಲೀಸ್ ಇತ್ತು. ಯಾಕೆ ಅಂದ್ರೆ ನಾವು ಈ ಭಾರತ ದೇಶದವ್ರು ಈ ವಸ್ತು ಇವು ಜಗತ್ತದವ್ರು ಏನ್ ಬೇಕಾದ್ರೆ ನೀವ್ ಏನ್ ಮಾಡ್ಕೊಂಡ್ ತಿನ್ನತಿರಲ್ಲ, ಅದ ನಾವು ಮಾಡ್ಕೊಂಡ್ ತಿನ್ನತ್ತೇವು.
ಅಲ್ಲ, ಏನ್ ಬೇಕಾದ್ರೂ ಮಾಡ್ಬೋದಾ? ಅಲ್ಲಲ್ಲ, ಅದನ್ನ ಪ್ರಶ್ನೆ ಮಾಡತ್ತೀನಿ, ಅನುಮತಿ ತಗೊಂಡಿರಿ?
ಆ ನಮ್ಮಂತ ಇತ್ತು, ನಮ್ ಕಡೆ ಈಗ ದುಡ್ಡಿಲ್ಲ. ಈಗ ಅಪ್ಲಿಕೇಶನ್ ಹಾಕಿದೀವಿ ಮೈನ್ ಜಿವಾಲೀಸ್ಗ, ರೊಕ್ಕಿಲ್ಲ. ನಿಮ್ ಕಡೆ ರೊಕ್ಕ ಇದ್ರ ಕೊಡಿ, ಪಾಸ್ ತೆಗಿತೀವಿ.
ಎಷ್ಟು ಎಷ್ಟು ಅನುಮತಿ ಅಂದ್ರೆ ರೊಕ್ಕ ಎಷ್ಟು?
ಈಗ ಅವರು ಬಾಕಿ ತುಂಬಾ ಅನ್ನತ್ತಾರ, ತಿಳಿದು. ನಮ್ ಕಡೆ ಅಷ್ಟು ದುಡ್ಡಿಲ್ಲ. ಎಷ್ಟು ಅದ್ರ ನಿಮ್ಮ ಮೈನ್ ಜಿವಾಲೀಸ್ ಕೇಳ್ರಿ.
ಅಲ್ಲ, ತುಂಬಬೇಕಲ್ಲ ತುಂಬಬೇಕಲ್ಲ.
ಅದ ರೀ ಸರ, ನಾವ್ ದುಡಿಯೋದು ಐದ್ ರೂಪಾಯಿ, ತುಂಬೋದು ಐದ್ನೂರು ರೂಪಾಯಿ. ಎಲ್ಲಿಂದ ದುಡಿಬೇಕು ಕುಡ ಕೊಡಬೇಕು ತಿಳಿತು?
ಹಾ, ಅಲ್ಲ, ಮತ್ತೆ ನೀವ್ ಏನ್ ಬೇಕಾದ್ರೂ ಮಾಡ್ಬೋದಾ?
ನಿಮ್ಗೆ ಯಾರು ಹೇಳಿರಿ ಏನ್ ಬೇಕಾದ್ ಮಾಡತ್ತಾರಂತ?
ಮತ್ ಇದೆಲ್ಲ ಎಷ್ಟು ಹೋಗಿದೆ ಕಲ್ಲ?
ಎಷ್ಟು ಹೋಗಿದೆ ಅಂದ್ರೆ ಹತ್ತು ವರ್ಷ ಲೀಸ್ ಇತ್ತು, ತಿಳಿತು.
ಹ್ಮ್
ಆ ಹತ್ತು ಲೀಸ್ನ್ಯಾಗ ಹೊಡೆದಿವಿ. ಈಗ ಎಲ್ಲಾರ ಸರ್ಕಾರಿ ಮನಿ ಗಿನಿ ನಡೀತೆ ಅಂದ್ರ ನಾವ್ ಅಷ್ಟ ಅವ್ರ ಸಣ್ಣ ಪುಟ್ಟ ಕಲ್ಲು ಕೊಡ್ತೀವಿ ಇಷ್ಟ. ಬಾಕಿ ಏನ್ ಹಿವಿ ನಡೆಯಂಗಿಲ್ಲ ಇಲ್ಲಿ.
ಅಲ್ಲ, ನೀವು ಅಷ್ಟೇ ಇದಾರೆ, ಮತ್ ಬೇರೆದವ್ರು ಯಾರೋ ಹೋಯ್ತಾರ?
ಇಲ್ಲ ಇಲ್ಲ ಇಲ್ಲ, ಆ ಒಂದ್ ನಾಲ್ಕೈದು ಜನ ಅಷ್ಟ ಅದೇವು. ಹಾ
ಅನ್ನ ಅನುಮತಿ ಇಲ್ಲ, ಇನ್ನ ಏನು ಇದು ಪರ್ಮಿಷನ್ ತಗೊಂಡಿಲ್ಲ.
ಪರ್ಮಿಷನ್ ಇತ್ರಿ, ಅಪ್ಲಿಕೇಶನ್ ಹಾಕಿದೇವು ಮೈನ್ ಜಿವಾಲಿಸ್ ಆಫೀಸ್ಗ, ಬಾಕಿ ಕಟ್ಟ ಅನ್ನತ್ತಾರ.
ಅಲ್ಲಲ್ಲ ಅಲ್ಲ, ತಪ್ಪಲ್ಲ ಸರ್, ತಪ್ಪಲ್ಲ, ಅನುಮತಿ ಆಗ್ಬೇಕು.
ಏನ್ ತಪ್ಪ ಅನ್ನತ್ತೀರಿ ನೀವು?
ಎಲ್ಲ ಈ ರೀತಿ ಅಲ್ಲಿ ಹಿಂಗ್ ಕಲ್ ತಗೋ.
ದುಡ್ಕೊಂಡ್ ತಿನ್ನೋದ್ ತಪ್ಪ ಅಲ್ಲ.